ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಇಲಾಖೆಯನ್ನು ಹೆಚ್ಚು ಜನಸ್ನೇಹಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ ಕಾವೇರಿ ಟು ತಂತ್ರಾಂಶ ವ್ಯವಸ್ಥೆಯಲ್ಲಿ ಕ್ರಯಪತ್ರದ ರದ್ದಿಯಾಯಿತಿ ಪತ್ರಗಳ ಡೇಟಾ ನಮೂದು ಮಾಡುವ ವಿಧಾನವನ್ನು ತಿಳಿಸುವ ವಿಡಿಯೋ ತುಣಿಕೆಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಹಾಗಿದ್ರೆ ಬನ್ನಿ, ನೇರವಾಗಿ ಕಾವೇರಿ ಟು ತಂತ್ರಾಂಶದ ಮೂಲಕ ಯಾವ ರೀತಿ ಕ್ರಯಪತ್ರದ ರದ್ದಿಯಾಯಿತಿ ಪತ್ರವನ್ನ ಡೇಟಾ ನಮೂದು ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಈಗ ನೀವು ಬಳಕೆದಾರರ ಮುಖಪುಟವನ್ನ ಗಮನಿಸ್ತಿದ್ದೀರಿ. ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅಂತ ಇದೆ. ಈ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅಂತ ಇದೆ, ಅದನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನಂತರ ಮಾಹಿತಿಯನ್ನ ಓದ್ಕೊಂಡು ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೇಚರ್ ಆಫ್ ಡಾಕ್ಯುಮೆಂಟ್ ನಲ್ಲಿ ಕ್ಯಾನ್ಸಲೇಷನ್ ಅನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಆರ್ಟಿಕಲ್ ಕ್ಯಾನ್ಸಲೇಷನ್, ಸಬ್ ಆರ್ಟಿಕಲ್ ನಲ್ಲಿ article fourteen A one cancellation of sale document ಅಂತ ಇದೆ, ಅದನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನಿಮ್ಗೊಂದು ಅಡಿಷನಲ್ ಡೀಟೇಲ್ಸ್ ರಿಕ್ವೈರ್ಡ್ ಅಂತ ಒಂದು ಬಾಕ್ಸ್ ಓಪನ್ ಆಗಿದೆ. ಅಲ್ಲಿ ಈ ಹಿಂದಿನ ಕ್ರಯಪತ್ರದ ಸಂಖ್ಯೆಯನ್ನ ನಮೂದು ಮಾಡಬೇಕಾಗತ್ತೆ. ನಾನೀಗೊಂದು ಕ್ರಯಪತ್ರದ ಸಂಖ್ಯೆಯನ್ನ ನಮೂದು ಮಾಡ್ತಾ ಇದ್ದೀನಿ. ಈ ಕ್ರಯಪತ್ರದ ಸಂಖ್ಯೆಯನ್ನ ಪೂರ್ಣ ನಂಬರ್ ಅನ್ನ ನಮೂದು ಮಾಡಬೇಕಾಗತ್ತೆ. ನೀವು ಗಮನಿಸ್ತಿದ್ದೀರಿ, ಇದೇ ಮಾದರಿಯಲ್ಲಿ ನಮೂದು ಮಾಡಬೇಕು. ಚಿತ್ರದಲ್ಲಿ ನೀವು ಗಮನಿಸ್ತಿದ್ದೀರಿ. ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ಹಿಂದೆ ಕ್ರಯಪತ್ರ ನೋಂದಣಿ ಸಂದರ್ಭದಲ್ಲಿ ನಮೂದಾಗಿದ್ದ ಡೇಟಾ ಈಗ ನಿಮಗೆ ಸ್ವಯಂ ಮಾಪನವಾಗಿದೆ. ನೀವು ಇಲ್ಲಿ ಗಮನಿಸ್ತಿದ್ದೀರಿ. ಇದನ್ನ ಜಾಗರೂಕತೆಯಿಂದ ಗಮನಿಸಿಕೊಂಡು ಸೇವ್ ಪ್ರಾಪರ್ಟಿ ಅಂಡ್ ಕಂಟಿನ್ಯೂ ಅನ್ನ ಕ್ಲಿಕ್ ಮಾಡಬೇಕು. ನಂತರ ಪ್ರಾಪರ್ಟಿಗೆ ಸಂಬಂಧಪಟ್ಟಂತಹ ಮಾಹಿತಿ ಈ ಹಿಂದಿನ ದಸ್ತಾವೇಜು ಕ್ರಯಪತ್ರದಿಂದ ಸ್ವಯಂ ಮಾಪನವಾಗಿದೆ. ಅದಾದ ನಂತರ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ ನಂತರ ಮೂಲ ದಸ್ತಾವೇಜು ಅಂದ್ರೆ ಕ್ರಯಪತ್ರದಿಂದ ಯಾರು ಖರೀದಿದಾರರು ಮತ್ತು ಮಾರಾಟಗಾರರಿದ್ರು ಅವರ ವಿವರಗಳು ಇಲ್ಲಿ ಸ್ವಯಂ ಮಾಪನವಾಗಿದೆ. ನೀವು ಗಮನಿಸ್ತಿದ್ದೀರಿ. ಕೆಲವು ವಿವರಗಳನ್ನ ನಾವು ಆಡ್ ಮಾಡಬೇಕಾಗತ್ತೆ. ಆಡ್ ಮಾಡ್ತಾ ಇದ್ದೀನಿ. ಉಳಿಕೆ ವಿವರವನ್ನ ನಮೂದು ಮಾಡಿದ್ದೀನಿ. ನೀವು ಗಮನಿಸ್ತಿದ್ದೀರಿ. ಎಕ್ಸಿಕ್ಯೂಟೆಂಟ್ ಒನ್ನ ವಿವರವನ್ನ ಪೂರ್ಣವಾಗಿ ನಮೂದು ಮಾಡಿದ್ದೀನಿ. ಬಹಳ ಪ್ರಮುಖವಾಗಿ ಗಮನಿಸಬೇಕಾಗಿದ್ದು, ಈ ಹಿಂದಿನ ಕ್ರಯಪತ್ರದಲ್ಲಿ ಎಕ್ಸಿಕ್ಯೂಟೆಂಟ್ ಒನ್ ಬರೆಸಿಕೊಂಡವರಾಗಿದ್ರು, ಎಕ್ಸಿಕ್ಯೂಟೆಂಟ್ ಟು ಬರೆದುಕೊಟ್ಟವರಾಗಿದ್ರು. ಆದರೆ ಈ ಸಂದರ್ಭದಲ್ಲಿ ಈ ಹಿಂದಿನ ದಸ್ತಾವೇಜಿನಿಂದ ಡೇಟಾವನ್ನ ಇಂಪೋರ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಎಕ್ಸಿಕ್ಯೂಟೆಂಟ್ ಟು ಬರೆಸಿಕೊಳ್ಳುವರಾಗ್ತಾ ಇದ್ದಾರೆ, ಎಕ್ಸಿಕ್ಯೂಟೆಂಟ್ ಒನ್ ಬರೆದುಕೊಡುವವರಾಗಿದ್ದಾರೆ. ನೀವು ಇದನ್ನ ಗಮನಿಸ್ತಾ ಇದ್ದೀರಿ. ಎಕ್ಸಿಕ್ಯೂಟೆಂಟ್ ಟೂ ನ ವಿವರಗಳನ್ನು ಕೂಡ ಭರ್ತಿ ಮಾಡ್ತಾ ಇದ್ದೀನಿ. ಹಾಗೂ ಈ ಎಕ್ಸಿಕ್ಯೂಟೆಂಟ್ ಒನ್ ಮತ್ತು ಎಕ್ಸಿಕ್ಯೂಟೆಂಟ್ ಟು ಈ ಎರಡೂ ವಿಭಾಗಗಳನ್ನ ಎಡಿಟ್ ಮಾಡ್ಕೊಳ್ಳಿಕ್ಕೂ ಕೂಡ ಅವಕಾಶ ನೀಡಲಾಗಿದೆ. ಇದನ್ನ ನೀವು ಗಮನಿಸ್ಕೊಳ್ಬೇಕು. ಅದಾದ ನಂತರ ಸೇವ್ ಎಕ್ಸಿಕ್ಯೂಟೆಂಟ್ ಟು ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಹಾಗೆ ಮೂವ್ ಟು ಪ್ರೆಸೆಂಟರ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಯಾರು ಪ್ರೆಸೆಂಟರ್ ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಮೇಕ್ ಪ್ರೆಸೆಂಟರ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಎಲ್ಲಾ ದಸ್ತಾವೇಜುಗಳಲ್ಲಿ ನಮೂದಿಸುವಂತೆ ಇಬ್ಬರು ಐಡೆಂಟಿಫೈಯರ್ ವಿವರವನ್ನ ಭರ್ತಿ ಮಾಡ್ತಾ ಇದ್ದೀನಿ. ಐಡೆಂಟಿಫೈಯರ್ ವಿವರವನ್ನ ಭರ್ತಿ ಮಾಡಿ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ.
ನೀವು ಮಾರ್ಕೆಟ್ ವ್ಯಾಲ್ಯೂಯೇಷನ್ ಪರದೆಯನ್ನ ಗಮನಿಸ್ತಿದ್ದೀರಿ. ನಾವು ಈ ಸಂದರ್ಭದಲ್ಲಿ ಇಂದಿನ ಮಾರ್ಗಸೂಚಿ ಬೆಲೆಯನ್ನ ಅನುಗುಣವಾಗಿ ಮುದ್ರಾಂಕ ಶುಲ್ಕ ಮತ್ತು ನೋಂದಣಿ ಶುಲ್ಕವನ್ನ ತೆಗೆದುಕೊಳ್ಬೇಕಾಗತ್ತೆ. ಹೀಗಾಗಿ ನಾನಿಲ್ಲಿ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಅನ್ನ ಮಾಡ್ತಾ ಇದ್ದೀನಿ. ರೆಸಿಡೆನ್ಷಿಯಲ್ ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡಿಕೊಂಡು ವ್ಯಾಲ್ಯೂಯೇಟ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಏಳು ಲಕ್ಷದ ನಲವತ್ನಾಲ್ಕು ಸಾವಿರ ರೂಪಾಯಿಗಳು ಬಂದಿದೆ. ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಆ ನಂತರ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಎಷ್ಟು ಪುಟಗಳಲ್ಲಿ ದಸ್ತಾವೇಜನ್ನ ತಯಾರಿಸಲಾಗಿದೆ ಅನ್ನೋದನ್ನ ನಮೂದು ಮಾಡ್ತಾ ಇದ್ದೀನಿ. ಕ್ಯಾಲ್ಕುಲೇಟ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಕ್ಯಾಲ್ಕುಲೇಷನ್ ಶೀಟ್ ಅನ್ನ ಗಮನಿಸ್ತಾ ಇದ್ದೀರಿ. ಅಂದಿನ ಕ್ರಯಪತ್ರ ನೋಂದಣಿಯಾಗುವ ಸಂದರ್ಭದಲ್ಲಿ ಆರು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಕನ್ಸಿಡರೇಷನ್ ಇತ್ತು. ಇಂದಿನ ಮಾರ್ಗಸೂಚಿ ಮೌಲ್ಯ ಏಳು ಲಕ್ಷದ ನಲವತ್ನಾಲ್ಕು ಸಾವಿರ ರೂಪಾಯಿಗಳಾಗಿದೆ. ಹೀಗಾಗಿ ಏಳು ಲಕ್ಷದ ನಲವತ್ನಾಲ್ಕು ಸಾವಿರ ರೂಪಾಯಿಗಳಿಗೆ ಗವರ್ನಮೆಂಟ್ ಡ್ಯೂಟಿ ಮೂವತ್ತೇಳು ಸಾವಿರದ ಇನ್ನೂರು ರೂಪಾಯಿ, ಸರ್ಚಾರ್ಜ್ ಸಾವಿರದ ನೂರ ಹದಿನಾರು ರೂಪಾಯಿ, ಸೆಸ್ ಮೂರ್ ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಹಾಗೂ ಒಟ್ಟು ಮುದ್ರಾಂಕ ಶುಲ್ಕ ನಲವತ್ತೆರಡು ಸಾವಿರದ ಮೂವತ್ತಾರು ರೂಪಾಯಿ, ಟೋಟಲ್ ರಿಜಿಸ್ಟ್ರೇಷನ್ ಫೀಸ್ ಏಳು ಸಾವಿರದ ನಾನೂರ ನಲವತ್ತು ರೂಪಾಯಿಗಳು ಕ್ಯಾಲ್ಕುಲೇಟ್ ಆಗಿದೆ. ಅದೇ ರೀತಿ ಸ್ಕ್ಯಾನಿಂಗ್ ಫೀಸ್ ಕೂಡ ಇನ್ನೂರ ಹತ್ತು ರೂಪಾಯಿ ಕ್ಯಾಲ್ಕುಲೇಟ್ ಆಗಿದೆ. ಈಗ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನೀವು ಸಂಪೂರ್ಣವಾಗಿ ಡೇಟಾ ನಮೂದಾಗಿರುವಂತಹ ವಿವರವನ್ನ ಗಮನಿಸ್ತಿದ್ದೀರಿ. ಇದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿಕೊಳ್ಬೇಕು. ಹೆಸರು, ವಿಳಾಸ ಹಾಗೂ ಶೆಡ್ಯೂಲ್ ವಿವರಗಳನ್ನ ಗಮನಿಸ್ಕೊಳ್ಳಿ. ಅದಾದ ನಂತರ ಈಗ ಸಿದ್ಧಪಡಿಸಲಾಗಿರುವಂತಹ ರದ್ದಿಯಾಯಿತಿ ಪತ್ರ ಕ್ಯಾನ್ಸಲೇಷನ್ ಡೀಡ್ ಅನ್ನ ಐದು ಎಂಬಿಗೆ ಮೀರದಂತೆ ಅಪ್ಲೋಡ್ ಮಾಡಬೇಕು. ಅದೇ ಮಾದರಿಯಲ್ಲಿ ಪಕ್ಷಾಗಾರರ ಗುರುತು ಪುರಾವೆ ಹಾಗೂ ದಸ್ತಾವೇಜಿಗೆ ಸಂಬಂಧಪಟ್ಟಂತಹ ದಾಖಲಾತಿಗಳನ್ನ ಐದು ಎಂಬಿಗೆ ಮೀರದಂತೆ ಸ್ಕ್ಯಾನ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕು. ಹಾಗೂ ಉಪನೋಂದಣಾಧಿಕಾರಿ ಕಚೇರಿ ಸ್ವಯಂ ಮಾಪನವಾಗಿರುತ್ತೆ, ಅದನ್ನ ಗಮನಿಸಿಕೊಂಡು ಆ ನಂತರ ಎಕ್ಸಿಕ್ಯೂಷನ್ ಡೇಟ್ ಅನ್ನ ಆಯ್ಕೆ ಮಾಡಿಕೊಂಡು ಡಿಕ್ಲರೇಷನ್ಸ್ ಇದೆ, ಈ ಎರಡು ಡಿಕ್ಲರೇಷನ್ಗಳಿಗೆ ಸಮ್ಮತಿಯನ್ನ ಸೂಚಿಸಿ ಪ್ರಿಂಟ್ ಕೊಡುವ ಮೂಲಕ ನಮೂದಾಗಿರುವಂತಹ ಡೇಟಾವನ್ನ ಭೌತಿಕ ಪ್ರತಿಯೊಂದಿಗೆ ಪರಿಶೀಲಿಸಿಕೊಳ್ಳಬಹುದು. ಅಗ್ರಿ ಅಂಡ್ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡುವ ಮೂಲಕ ಉಪನೋಂದಣಾಧಿಕಾರಿ ಕಚೇರಿಗೆ ಈ ಅರ್ಜಿಯನ್ನ ಸಲ್ಲಿಸಲಾಗ್ತಿದೆ. ಈ ವಿಡಿಯೋ ತುಣುಕಿನಲ್ಲಿ ಕ್ರಯದ ರದ್ದಿಯಾಯಿತಿ ಪತ್ರವನ್ನ ಯಾವ ರೀತಿ ಡೇಟಾ ನಮೂದು ಮಾಡಬೇಕು, ಈ ವಿಡಿಯೋ ತುಣುಕಿನಲ್ಲಿ ಕಾವೇರಿ ಟು ವ್ಯವಸ್ಥೆಯಲ್ಲಿ ಕ್ರಯದ ರದ್ದಿಯಾಯಿತಿ ಪತ್ರವನ್ನ ಯಾವ ರೀತಿ ಡೇಟಾ ನಮೂದು ಮಾಡಬೇಕು ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.